ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಬೆಂಗಳೂರಿನ ಜರಗನಹಳ್ಳಿ ಪಾರ್ಕ್ ಹತ್ರ ಇದ್ದೀನಿ. ಜರಗನಹಳ್ಳಿ ಪಾರ್ಕ್ ಹತ್ರ ಏನಿದೆಪ್ಪ ಅಂತಂದರೆ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ಮನೆ ಊಟ ಪಡ್ಡು ಅಡ್ಡ ಅಂತೇಳಿ ಮಾಡಿದ್ದಾರೆ. ಅದರಲ್ಲಿ ಏನು ವಿಶೇಷತೆ ಇದೆ ಮತ್ತು ಆ ಅಂಗಡಿ ಮಾಲಕರು ವಿನಯ್ ಅಂತೇಳಿ ಅವ್ರ ಬಗ್ಗೆ ಮಾತಾಡೋಣ. ಆ ಒಂದು ಹೊಸ ಕತೆ ತಂದಿದ್ದೀನಿ ಸ್ನೇಹಿತರೆ. ಅವರ ಒಂದು ಅನುಭವವನ್ನು, ಈ ಒಂದು ಅಂಗಡಿಯನ್ನು, ಈ ಸಂಸ್ಥೆಯನ್ನು ಅವ್ರು ಹೆಂಗೆ ಕಟ್ಟಿದರು, ಇದರಲ್ಲಿ ಯಾವ ರೀತಿ ಅವರು ತೃಪ್ತಿಯನ್ನು ಹೊಂದಿದ್ದಾರೆ, ಸಂತೋಷ ಹೊಂದಿದ್ದಾರೆ, ಬೇರೆಯವ್ರಿಗೆ ಯಾವ ರೀತಿ ಅವರು ಮಾದರಿಯಾಗಿದ್ದಾರೆ, ಅದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇದು ಅನ್ನಪೂರ್ಣ ಕ್ಯಾಂಟೀನ್ ಅಂತೇಳಿ ಬೆಳಗಿನ ಉಪಹಾರ ಇಡ್ಲಿ, ದೋಸೆ, ರೈಸ್ ಬಾತ್, ಪಡ್ಡು ಸಿಗುತ್ತೆ. ಮಧ್ಯಾಹ್ನದ ಊಟದಲ್ಲಿ ಜೋಳದ ರೊಟ್ಟಿ ಮತ್ತು ಅನ್ನ ಸಾಂಬಾರು ಕೊಡ್ತಾರೆ. ಸಂಜೆಯ ಹೊತ್ತಲ್ಲಿ ಬಿಸಿ ಬಿಸಿ ಪಡ್ಡು, ಬಿಸಿ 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 ಇಡ್ಲಿ, ದೋಸೆ, ಖಡಕ್ ರೊಟ್ಟಿ, ಚಟ್ನಿ ಪುಡಿ, ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ದೊರೆಯುತ್ತದೆ. ಸಮಾರಂಭಗಳಿಗೂ ಬುಕ್ಕಿಂಗ್ ಮಾಡಲಾಗುತ್ತದೆ ಅಂತೆಲ್ಲ ಹೇಳಿದ್ದಾರೆ. ಇದು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್. ಈ ಭಾಗದಲ್ಲಿ ಅವರು ಬಿಸಿ ಬಿಸಿ ಹೋಳಿಗೆ ಮಾಡಲಿಕ್ಕೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಮಾಡಲಿಕ್ಕೆ, ಪಡ್ಡು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇದು ಒಂದು ಸರ್ಕಲ್, ಇದು ಈ ಸರ್ಕಲಲ್ಲೇ ಈ ಅಂಗಡಿ ಇದೆ, ಪಾರ್ಕ್ ಪಕ್ಕದಲ್ಲಿ. ಈಗ ನೋಡಿ, ಉತ್ತರ ಕರ್ನಾಟಕ ಭಾಗದ್ದು ಲಡಿಗಿ ಉಂಡೆ, ಗೋಕಾಕ್ ಪ್ರಸಿದ್ಧ ಲಡಿಗಿ ಉಂಡೆ, ಗೋಲ್ಡನ್ ಕರ್ದಂಟು, ಪ್ರೀಮಿಯಂ ಕರ್ದಂಟು, ಉಮದಿ ಚಟ್ನಿ ಪುಡಿಗಳದಾವ, ಕೋಕೋನಟ್ಟು, ಮೆಂತೆ ಹಿಟ್ಟಿದೆ, ಗಾರ್ಲಿಕ್ ಇದೆ, ಬೆಳ್ಳುಳ್ಳಿ ಖಾರ, ಗುರಳ್ ಚಟ್ನಿ, ವಿದೌಟ್ ಗಾರ್ಲಿಕ್ ಶೇಂಗಾ ಚಟ್ನಿ, ವಿತ್ ಆಮೇಲೆ ಅಗಸಿ ಚಟ್ನಿ, ಬೇಳೆ ಚಟ್ನಿ, ಬೇಸನ್ ಉಂಡೆ, ಅಂಟಿನ ಉಂಡೆ, ಶೇಂಗಾ ಉಂಡೆ. ಆಮೇಲೆ ಇದು ತಮಿಳುನಾಡಿಂದ ಬರ್ತಕ್ಕಂಥ ಭಾರತ್ ಚಿಕ್ಕಿ ಇದೆ. ಅದು ತುಂಬ ಗರಿಗರಿಯಾಗಿದೆ, ರುಚಿಕರವಾಗಿದೆ, ಟೇಸ್ಟಿಯಾಗಿದೆ. ಹೀಗಾಗಿ ಅದನ್ನು ಬಳಕೆ ಮಾಡ್ತಾ ಇದ್ದಾರೆ. ಆಮೇಲೆ ಇಮ್ಲಿ ಚಾಕ್ಲೇಟ್, ಇದು ಇಮ್ಲಿ ಚಾಕ್ಲೇಟು. ಸಮರ್ಥ ಉತ್ತರ ಕರ್ನಾಟಕ ಜೋಳದ ರೊಟ್ಟಿಗಳದಾವೆ ಇಲ್ಲಿ. ಇಲ್ಲಿ ಸಮರ್ಥ ರೊಟ್ಟಿ ಅದಾವ ನೋಡ್ರಿ. ಸಮರ್ಥ ಖಡಕ್ ಸಜ್ಜೆ ರೊಟ್ಟಿ ಇದೆ ಮತ್ತು ಜೋಳದ ರೊಟ್ಟಿ ಇದೆ. ಸಮರ್ಥ ರೊಟ್ಟಿ ಜೊತೆ ಇವ್ರು ಮಾಡುವಂಥ ಸೊಪ್ಪಿನ ಸಾರು, ಸೊಪ್ಪಿನ ಇದು ಏನಂದರೆ ಅಲಸಂದಿ ಕಾಳು ಪಲ್ಯ ಮಾಡ್ತಾರೆ. ಸೊಪ್ಪುಗಳನ್ನು ಹಾಕಿ, ನಾನಾ ರೀತಿಯ ಸೊಪ್ಪುಗಳನ್ನು ಹಾಕ್ತಾರೆ ಇದಕ್ಕೆ. ನಾನಾ ರೀತಿ ಅಂತಂದರೆ ಪಾಲಕ್ ಸೊಪ್ಪಿರ್ಬೋದು, ಗಂಟಿರ್ಬೋದು, ಈ ಥರ ಎಲ್ಲ ಸೊಪ್ಪುಗಳನ್ನು ಹಾಕಿ ಈ ಪಲ್ಯ ಮಾಡ್ತಾರೆ. ತುಂಬ ರುಚಿಕರ ಆಗಿರುತ್ತೆ ಇದು. ಖಡಕ್ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಅದಕ್ಕೆ ಉಪ್ಪಿನಕಾಯಿ ನಂಚ್ಕೊಳ್ಳಿಕ್ಕೆ ಉಪ್ಪಿನಕಾಯಿ ಕೊಡ್ತಾರೆ. ಬೇರೆ ರೀತಿ ಚಟ್ನಿ ಪುಡಿ ಇರ್ತದೆ. ಬರೀ ಇದು ಒಂದೇ ಸಾರಿದ್ರೆ ಸಾಕು, ರೊಟ್ಟಿ ಊಟ ತುಂಬ ರುಚಿಕರವಾಗಿರುತ್ತೆ. ಇದು ಬಿಸಿ ಬಿಸಿಯಾಗಿ ಅವರು ಸರ್ವ್ ಮಾಡ್ತಾರೆ. ಅದ್ರ ಜೊತೆ ಹೀರಿಕಾಯಿ ಪಲ್ಯ ಇರುತ್ತೆ. ಇಲ್ಲಿ ನೋಡಿ, ಇದಕ್ಕೆಲ್ಲ ನಂಚ್ಕೊಳ್ಳಿಕ್ಕೆ ಈ ಉಪ್ಪಿನಕಾಯಿ, ಮ್ಯಾಂಗೋ ಉಪ್ಪಿನಕಾಯಿ ತುಂಬ ರುಚಿ ರುಚಿಯಾಗಿರುತ್ತೆ ಇದು. ಆಮೇಲೆ ಕೆಂಪು ಚಟ್ನಿ ಕೊಡ್ತಾರೆ. ಇಮ್ಲಿ ಚಾಕ್ಲೇಟ್ ಇದೆ. ಉಮದಿಯವರ ಉಮದಿ ಫೇಮಸ್ ಬ್ಯಾಡಗಿ ಚಿಲ್ಲಿ ಪೌಡರ್ ಬಳಕೆ ಮಾಡ್ತಾರೆ, ಗುಂಟೂರು ಖಾರ ಬಳಕೆ ಮಾಡ್ತಾರೆ ಅಡುಗೆ ರುಚಿ ಆಗಲಿಕ್ಕೆ. ಆಮೇಲೆ ಸಾಂಗ್ಲಿಯಿಂದ ಬಡಂಗಳನ್ನು ತರಿಸ್ತಾರೆ. ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ, ಕೃಪಾ ಕಟಾಕ್ಷ ಅವ್ರ ಮೇಲೆ ಇದೆ. ಹೀಗಾಗಿ ಯಾರ ಮೇಲೆ ಅನ್ನಪೂರ್ಣೇಶ್ವರಿ ತಾಯಿಯ ಆಶೀರ್ವಾದ ಇರುತ್ತೆ ಮಾತ್ರ ಅನ್ನ ಒಲಿಯುತ್ತೆ, ಅನ್ನದ ಋಣ ಇರುತ್ತೆ ಅಂತೇಳಿ ನಾವೆಲ್ಲ ಭಾವಿಸ್ತೀವಿ ಸ್ನೇಹಿತರೆ.
ಇವರು Samarth UK food, Samarth UK food ವತಿಯಿಂದ ಸಮರ್ಥ UK ಫುಡ್ನವರು ಸರಬರಾಜು ಮಾಡುವಂಥ ಎಲ್ಲ ಡಿಲಿಷಿಯಸ್ ಫುಡ್ಡನ್ನು ತರಿಸಿಬಿಟ್ಟು ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಸಪ್ಲೈ ಮಾಡ್ತಾರೆ. ಒಳ್ಳೆ ರೀತಿ ಊಟ ಉಣಬಡಿಸ್ತಾರೆ. ಉತ್ತರ ಕರ್ನಾಟಕ ಭಾಗದ ಜನರು ಈ ಒಂದು ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಕೊಟ್ಟಿರ್ತೀವಿ. ಅವ್ರನ್ನ ಬಂದು ನೀವು ಸಂಪರ್ಕ ಮಾಡಿ ಬಂದ್ಬಿಟ್ಟು ನೀವು ಉತ್ತರ ಕರ್ನಾಟಕ ಭಾಗದ ತಿಂಡಿ ತಿನಿಸುಗಳನ್ನು, ಪಡ್ಡು, ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮೆಂತ್ಯ ಚಪಾತಿ, ಇವನ್ನೆಲ್ಲ ಪ್ರತಿಯೊಂದು ಉತ್ತರ ಕರ್ನಾಟಕ ಭಾಗದ ಎಲ್ಲ ಅಡುಗೆ ರುಚಿಕರವಾದ ಅಡುಗೆ ಸಿಗುತ್ತೆ. ನೀವು ಇಲ್ಲೇ ಊಟ ಮಾಡ್ಬೋದು, ಪಾರ್ಸಲ್ ಕಟ್ಟಿಸ್ಕೊಂಡು ಹೋಗ್ಬೋದು, ಸಣ್ಣ ಪುಟ್ಟ ಕ್ಯಾಟ್ರಿಂಗ್ ಆರ್ಡರ್ ಕೂಡ ಅವರಿಗೆ ಕೊಡ್ಬೋದು. ಈಗ ವಿನಯ್ ಅವರ ಬದುಕಿನ ಕಥೆಯನ್ನು ನಾವು ಕೇಳೋಣ, ಬದುಕಿನ ಅವರ ಜೀವನ ಕಥೆಯನ್ನು ಕೇಳೋಣ. ಅವರು ಈ ಲೈನ್ಗೆ ಹೆಂಗೆ ಬಂದರು, ಅವರ ಜೀವನ ಅನುಭವ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಮಸ್ಕಾರ ಸ್ನೇಹ ವಿನಯ್ ಅವರೇ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ವಿನಯ್ ಅವರೇ, ನೀವು ಈ ಲೈನ್ಗೆ ಹೆಂಗೆ ಬಂದ್ರಿ? ಸ್ವಲ್ಪ ನಮ್ಮ ಗ್ರಾಹಕರಿಗೆ, ಸ್ನೇಹಿತರಿಗೆ ಹೇಳಿ, ನಿಮಗೆ ಇದು ಹೆಂಗೆ ಖುಷಿ ಕೊಟ್ಟಿದೆ, ಆಮೇಲೆ ಯಾವ ರೀತಿ ನೆಮ್ಮದಿ ಬದುಕನ್ನು ನೀವು ಇದಕ್ಕೆ ಕಂಡುಕೊಂಡಿದ್ದೀರಾ?
ಆಕ್ಚುಲಿ ನಾನು ಫಸ್ಟ್ ಇನಿಷಿಯಲಿ ನನ್ನ ಡೇ ಒನ್ ಇಂದನು, ಚಿಕ್ಕ ಹುಡುಗನಿಂದನು ಒಂದು ಹೋಟ್ಲು ಮಾಡ್ಬೇಕು ಅನ್ನೋದು ಬಹಳ ಆಸೆ ಇತ್ತು.
ನಿಮ್ಮ ಓಕೆ.
ಬಟ್ ನಾನು ಓದಿರೋದು ಡಿಪ್ಲೊಮೊ.
ಓಕೆ.
ಸೊ ಅದ್ರ ಬೇಸಿಸ್ ಮೇಲೆ ನನ್ನ ಎಜುಕೇಶನ್ ಮೇಲೆ ನಾನು ಸ್ಟಡೀಸು ಎಲ್ಲ ಆದ್ಮೇಲೆ ಅದಕ್ಕೆ ಬೇಸಿಸ್ ನಾನು ಎಜುಕೇಶನ್ ಮಾಡ್ಕೊಂಡು ವರ್ಕ್ ಮಾಡ್ತಾ ಇದ್ದೆ.
ಓಕೆ.
ಬಟ್ ಯಾವಾಗ ನನ್ಗೆ ನಾನೇ ಸ್ವಂತವಾಗಿ ಒಂದು ಬಿಸ್ನೆಸ್ ಮಾಡ್ಬೇಕು, ಆ ತರ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡು ಆವಾಗ ಒಂದು ಕ್ಯಾಂಟೀನ್ ತರ ಮಾಡೋಣ ಅದನ್ನ ಸ್ಟಾರ್ಟ್ ಮಾಡಿದ್ದು.
ಹ್ಞೂ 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 ಓಕೆ.
ಸೊ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು ಒಂದು ಪಡ್ಡು ಅಡ್ಡ ಅನ್ನೋ ತರ.
ಓಕೆ. ಹಾಂ ಹಾಂ, ಪಡ್ಡು ಅಡ್ಡ ಅಂತಲೇ ಇದೆ.
ಅದಕ್ಕೆ ನನ್ನ ಬೋರ್ಡಲ್ಲಿ ಎಲ್ಲಾದ್ರದ್ದು ಹೆಸರಿದೆ, ಪಡ್ಡು ಅಡ್ಡ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಅದ್ರ ಮುಖಾಂತರ ಸ್ಟಾರ್ಟ್ ಮಾಡಿ, ನಮ್ಮ ಅಪ್ಪ ಅವರು ಮೂಲತಃ ಹುಬ್ಳಿಯವರು.
ಓಕೆ. ಹಾಂ.
ಹಂಗಾಗಿ ನನ್ಗೆ ಉತ್ತರ ಕರ್ನಾಟಕದ ಎಲ್ಲಾ ತರದ ಫುಡ್ಡು ತುಂಬಾ ಇಷ್ಟ.
ಓಕೆ. ಇಷ್ಟ ಇಷ್ಟ.
ಹಾಗಾಗಿ ಅದರಿಂದ ನಾವು ಬೆಳೆಸ್ಬೇಕು.
<laughs> ಹಾಂ.
ನಮ್ಮ ಬೆಂಗಳೂರಲ್ಲಿ ಅದ್ರ ಬಗ್ಗೆ ತುಂಬಾ ಆಸಕ್ತಿ ಇದೆ ಜನಕ್ಕೆ.
ಓಕೆ.
ಹಾಗಾಗಿನೇ ಅದ್ರ ಬಗ್ಗೆ ಬೆಳೆಸ್ಬೇಕು ಅಂತ ಹೇಳಿ.
ಹ್ಞೂ
ಸೊ ನೆಕ್ಸ್ಟ್ ಪಡ್ಡು ಅಡ್ಡ ಆದ್ಮೇಲೆ ಸೊ ನಾ ಇದನ್ನ ಕ್ಯಾಂಟೀನ್ ಒಂದು ಓಪನ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಉತ್ತರ ಕರ್ನಾಟಕದ ಏನೇನ್ ಡಿಶ್ ಸಿಗುತ್ತೆ ಎಲ್ಲಾನು ಸಹ ನಮ್ಮ ಇದೊಂದು ಮಳಿಗೆಯಲ್ಲಿ ಸಿಗ್ಲಿ ಅನ್ನೋ ತರ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ. ಎಲ್ಲ ಉತ್ತರ ಕರ್ನಾಟಕದವರು ಸಾಮಾನ್ಯವಾಗಿ ಊಟದಿಂದಲೇ ಉತ್ತರ ಕರ್ನಾಟಕ ಗುರುತಿಸ್ಕೊಂಡಿದೆ ಅಲ್ವಾ?
ಹೌದು ಹೌದು
ಎಲ್ಲದನ್ನು ನಾವು ಉತ್ತರ ಕರ್ನಾಟಕ ವಿಶೇಷತೆ ತುಂಬ ಇದೆ, ಅದರಲ್ಲಿ ಹೆಚ್ಚಿನ ಒಂದು ಪ್ರಾಮುಖ್ಯತೆ ನಾವು ಊಟಕ್ಕೆ ಕೊಡ್ತೀವಿ. ಆ ಥರ ಊಟ ಎಲ್ಲಿ ಇಲ್ಲ, ಅಷ್ಟೊಂದು ರುಚಿ, ಅಷ್ಟೊಂದು ಗಟ್ಟಿತನ. ಹೀಗಾಗಿ ಇಂಥ ಕೋಟ್ಯಾಂತರ ಜನ ಇಲ್ಲಿ ಬೆಂಗಳೂರಲ್ಲಿದ್ದಾರೆ.
ಹೌದು
ಲಕ್ಷಾಂತರ ಸಾವಿರಾರು ಹೋಟೆಲ್ಗಳು, ಉತ್ತರ ಕನ್ನಡ ರೊಟ್ಟಿ ಹೋಟೆಲ್ಗಳು ನಡೀತಾ ಇದ್ದಾವೆ.
ಹೌದು.
ಅದ್ರ ಮೇಲೆ ಜನ ಸ್ವಾವಲಂಬಿಗಳಾಗಿದ್ದಾರೆ, ಬದುಕನ್ನು ಕಟ್ಟಿಕೊಂಡಿದ್ದಾರೆ. ನೀವು ಕೂಡ ಅಂತ ಒಂದು ದೊಡ್ಡ
ನಮ್ಮ ಈ ಮಳಿಗೆ ಮೇನ್ ಆಗಿ ನಮ್ಮ ಹೋಟ್ಲಲ್ಲಿ ವಿಶೇಷತೆ ಏನು ಅಂದ್ರೆ, ಸಾವಿರ ಹೋಟ್ಲುಗಳು ಬೆಂಗಳೂರಲ್ಲಿ ಇದಾವೆ. ಉತ್ತರ ಕರ್ನಾಟಕ ಹೋಟ್ಲ್ಗಳಿದೆ, ರೊಟ್ಟಿ ಮನೆಗಳಿದಾವೆ, ಎಲ್ಲ ಇದೆ.
ಹ್ಮ್
ಬಟ್ ಬೆಂಗಳೂರು ಕಸ್ಟಮರ್ಸ್, ಬೆಂಗಳೂರಲ್ಲಿರುವಂತ ಗ್ರಾಹಕರಿಗೆ ಏನು ಮೂಲತಃ ಅಂದ್ರೆ ಒಂದು ಹೋಮ್ಲಿ ಫುಡ್ ಅನ್ನೋದಿರ್ಬೇಕು.
ಹೌದು.
ಯಾವುದೇ ರೀತಿ ಈ ಟೇಸ್ಟಿಂಗ್ ಫುಡ್ಸ್ ಯೂಸ್ ಮಾಡಬಾರ್ದು. ಸೊ ಆ ತರ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ನನ್ನ ಮೇನ್ ಇಂಟೆನ್ಷನ್ ಏನು ಅಂದ್ರೆ ಕಂಪ್ಲೀಟ್ ಆಗಿ ಹೋಮ್ಲಿ ಫುಡ್.
ಹೌದು. ಓಕೆ.
ಯಾವುದೇ ರೀತಿ ನಾವ್ ಏನೇ ಊಟ ಮಾಡ್ತೀವಿ ಅಂತಂದ್ರು ಊಟ ಮಾಡಿದ ಗ್ರಾಹಕರಿಗೆ ಇದು ಮನೆ ಊಟ ಅನ್ನೋ ತರ ಅನ್ಸ್ಬೇಕು.
ಹೌದು.
ಅದು ನನ್ನ ಮೇನ್ ಥೀಮ್.
ಓಕೆ.
ಯಾವುದು ನಾವು ಅವರಿಂದ ಜಾಸ್ತಿ ಅಮೌಂಟ್ ಎಕ್ಸ್ಪೆಕ್ಟ್ ಮಾಡೋದಾಗ್ಲಿ ಆ ಥರ ಎಲ್ಲ. ಮೇಯ್ನ್ ಆಗಿ ಅವರಿಗೆ ತಿಂದಿದ್ದು ಖುಷಿ ಅನ್ಸ್ಬೇಕು, ಓಕೆ ಅಪ್ಪ ತೃಪ್ತಿ ಬರಬೇಕು.
ತೃಪ್ತಿ ಕೊಡಬೇಕು, ತೃಪ್ತಿ.
ನೆಕ್ಸ್ಟ್ ನಾ ಈ ಹೋಟ್ಲಿಗೆ ಬಂದ್ರೆ ಅಪ್ಪ ನಾ ಇಲ್ಲಿ ಊಟ ಮಾಡಿದ್ರೆ ನೆಮ್ಮದಿ ಇರುತ್ತೆ ಅನ್ನಿಸ್ಬೇಕು. ಅದೇ ನನ್ನ ಮೇನ್ ಥೀಮ್.
ಅವರು ನಿಮ್ಮನ್ನು ಮರೆತರು ನಿಮ್ಮನ್ನು ಊಟ ಮರಿಬಾರ್ದು, ಮರಿಬಾರ್ದು.
ಊಟ ಮರೆಯಲ್ಲ ಅದು ನನ್ನ ಗ್ರಾಹಕರಿಗೆ ಮೇಯ್ನ್. ನಾನು ಅದನ್ನ ಕಂಟಿನ್ಯೂ ಮಾಡ್ತಾ
ಅವರು ನಿಮ್ಮ ಹೋಟೆಲಿಗೆ ಬಂದರೆ ರೊಕ್ಕದ ಬಗ್ಗೆ ಚಿಂತೆನೆ ಮಾಡಬಾರ್ದು, ಚೆನ್ನಾಗಿ ಊಟ ಮಾಡ್ಬೇಕು ಅನ್ನೋದು ಅಷ್ಟೇ ಅವ್ರ ತಲೆಯಲ್ಲಿ ಇರಬೇಕು.
ಇಲ್ಲ ಇಲ್ಲ, ಅದೇ ಇರುತ್ತೆ ಮೇನ್ ಆಗಿ.
ಹೌದು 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 ಹೌದು.
ಅದು ನನ್ನ ಮೇನ್ ಥೀಮ್.
ಓಕೆ.
ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನೀವು ಇದು ಎಷ್ಟು ದಿನದಿಂದ ಪ್ರಾರಂಭ ಮಾಡಿದ್ದೀರಾ ಇದು ಅಂಗಡಿನ?
ಒಂದ್ ವರ್ಷ ಆಗ್ತಾ ಬಂತು.
ಒಂದು ವರ್ಷ ಆಯಿತು. ನಿಮಗೆ ಭಾಳ ಖುಷಿ ಕೊಟ್ಟಿದೆಯಾ?
ಬಹಳ ಖುಷಿ ಕೊಟ್ಟಿದೆ, ನೆಮ್ಮದಿ ಕೊಟ್ಟಿದೆ.
ನೆಮ್ಮದಿ ಇದೆಯಾ?
ಎಲ್ಲಾ ಗ್ರಾಹಕರು ಚಟ್ನಿ ಪುಡಿಗಳು ಕೇಳ್ತಾರೆ ಅದೆಲ್ಲ. ಸೊ ಎಲ್ಲದನ್ನು ನಾನು ಒಬ್ನೇ ಸರ್ವೆ ಮಾಡಕ್ಕೆ ಆಗದಿರೋಂಥ ಟೈಮಲ್ಲಿ ಸೊ ನನಗೆ ಸಪೋರ್ಟ್ ಆಗಿ ಬಂದಿದ್ದು ಈ ಪ್ರಾಡಕ್ಟ್ಸ್ಗಳು ಮೇನ್ ಆಗಿ.
ಹೌದು ಹೌದು ಹೌದು.
ಸೊ ಎಲ್ಲ ಯಾಕೆಂದ್ರೆ ಪ್ರತಿಯೊಂದನ್ನು ನಾನೇ ಮಾಡಿ ನಾನೇ ಪ್ಯಾಕಿಂಗ್ ಮಾಡಿ ಮಾಡೋದ್ಕಿಂತ ಸೊ ಇದು ಆಲ್ಮೋಸ್ಟ್ ಕಂಪ್ಲೀಟ್ ಎಲ್ಲ ಜನಕ್ಕೆ ಹತ್ರ ಆಗಿದೆ ಈ ಟೇಸ್ಟ್ ಎಲ್ಲ.
ಓಕೆ
ಸುಮಾರು ನಾನು ನಿಮ್ ವಿಡಿಯೋಸ್ ಎಲ್ಲ ನೋಡಿದ್ದೀನಿ.
ಓಕೆ
ಸೊ ಅದ್ರ ನೋಡ್ಬಿಟ್ಟೆ ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಸೊ ಇದನ್ನೆಲ್ಲ ನಾವು ಕಂಟಿನ್ಯೂ ಮಾಡೋಣ ಅಂತ ಹೇಳಿ.
ಓಕೆ. ಇದರ ಅಂದರೆ ನಿಮಗೆ ಸಮರ್ಥ ಉತ್ತರ ಕರ್ನಾಟಕ ಜೋಳದ ರೊಟ್ಟಿಗಳು ಇಷ್ಟ ಆಗಿವೆ, <laughs> ರೊಟ್ಟಿಗಳನ್ನು ನೀವು ಮೆಚ್ಚಿದ್ದೀರಾ, ಆ ಗುಣಮಟ್ಟ ಮೆಚ್ಚಿದ್ದೀರಾ ಅಲ್ವಾ?
ಸಮರ್ಥ, ಹೌದು, ತುಂಬಾ ಇಷ್ಟ ಆಗಿದೆ, ಮೆಚ್ಚಿದೀವಿ. ಹೌದು,
ಆ ಸರ್ವೀಸು ಸೇವೆ ಇರ್ಬೋದು, ಆಮೇಲೆ ಸೇವೆ.
ಮೇನ್ ಆಗಿ ಸೇವೆ. ನಾವು ಕೇಳಿದ ತಕ್ಷಣ ಏನಿದೆ, ಸೊ ನಮ್ಮ ಅದು ಯಾರೇ ಹೊಸಬ್ರಾಗಿರ್ಲಿ ಹಳೊಬ್ರಾಗಿರ್ಲಿ ಬಂದು ಸೊ ನಮ್ಮೋರು ಅನ್ನೋ ತರ ನಿಂತ್ಕೊಂಡು ಮಾತಾಡಿ ಸೊ ಈ ತರ ಕೊಡಿ ಅಂತ ನೀವು ಕಡೆಯಿಂದ ನಮ್ಗೆ ಟಿಪ್ಸ್ ಕೊಡೋದಾಗಿರ್ಬೋದು.
ಹ್ಞೂ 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 ಹ್ಞೂ
ಸೊ ಎಲ್ಲದೂ ನನ್ಗೂ ಇಷ್ಟ ಆಯ್ತು.
ಹೌದು.
ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಗ್ರಾಹಕರಿಗೂ ನಾ ಅದನ್ನೇ ಕೇಳ್ಕೊಳೋದು, ಬನ್ನಿ ಜರಗನಹಳ್ಳಿ ಹತ್ರ ನಮ್ಮ ಹೋಟ್ಲ್ ಇದೆ. ಸೊ ನಿಮ್ಮ ಹೋಟ್ಲು ಅನ್ಕೊಂಡು ನಿಮ್ಮ ಮನೆಯಲ್ಲಿ ಒಂದು ಊಟ ಮಾಡೋದಷ್ಟೇ ಖುಷಿ ಆಗುತ್ತೆ. ಬಂದು ಒಂದ್ಸರಿ ಟ್ರೈ ಮಾಡಿ.
ಈಗ ಇವತ್ತಿಂದ ಸಮರ್ಥ ರೊಟ್ಟಿಗಳನ್ನು ಜನ ಬಾಯಿ ಚಪ್ಪರಿಸಿ ನಿಮ್ಮ ಅಂಗಡಿಯಲ್ಲಿ ಊಟ ಮಾಡುವಂಥ ವಾತಾವರಣ ನಿರ್ಮಾಣ ಆಗಲಿ ಅಂತೇಳಿ ನಾವು ಕೂಡ ಶುಭ ಹಾರೈಸ್ತೀವಿ. ನೋಡಿ ಸ್ನೇಹಿತರೆ, ಇಲ್ಲಿ ಸಮರ್ಥ ಉತ್ತರ ಕರ್ನಾಟಕದ ಸಮರ್ಥ ರೊಟ್ಟಿ ಕೇಂದ್ರದಿಂದ ಜೋಳದ ರೊಟ್ಟಿಗಳು, ಖಡಕ್ ಜೋಳದ ರೊಟ್ಟಿಗಳು, ಸಜ್ಜೆ ರೊಟ್ಟಿಗಳು, ಆಮೇಲೆ ಸಿರಿಧಾನ್ಯದ ರೊಟ್ಟಿಗಳು ಮತ್ತು ರಾಗಿ ರೊಟ್ಟಿಗಳು, ಸಮರ್ಥ ಉತ್ಪನ್ನಗಳು ಎಲ್ಲ ಸಿಗ್ತವೆ ಸ್ನೇಹಿತರೆ. ನಾಳೆಯಿಂದ ಬನ್ನಿ, ಬಂದ್ಬಿಟ್ಟು ನೀವು ನವೀನ್ ಅವ್ರನ್ನ, ವಿನಯ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನು ಬೇಕು ಎಲ್ಲ ಅವರಿಗೆ ಅವ್ರು ಹೇಳಿ, ಅವರು ಉತ್ತರ ಕರ್ನಾಟಕದ ಏನೇ ಇದ್ರೂ ಕೂಡ ನಿಮಗೆ ತರಿಸ್ಕೊಡ್ತಾರೆ, ಒಳ್ಳೆ ಸೇವೆ ಕೊಡ್ತಾರೆ, ಒಳ್ಳೆ ಬೆಲೆ, ಕಾಂಪಿಟೇಟಿವ್ ಪ್ರೈಸ್ ಕೊಡ್ತಾರೆ.
ವಿನಯ್,
ನಿಮ್ಮ ಹೋಮ್ಲಿ ಅಟ್ಮಾಸ್ಫಿಯರ್, ಹೋಮ್ ಮನೆಯ ವಾತಾವರಣವನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ. ಮತ್ತು ಅವರು ಬದುಕಿನ ಕಥೆ ತುಂಬ ರೋಚಕ ಇದೆ. ಅವರು ಕೂಡ ನೀವು ಎಲ್ಲಿ ಒಂದು ಕಡೆ ಕೆಲಸ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ.
ಹೌದು, ಒಂದ್ ಕಡೆ ಕೆಲಸ ಮಾಡ್ ನಮ್ದು ಮೂಲತಃ ನಮ್ಮ ಅಪ್ಪಾಜಿ ಅವ್ರು ಹುಬ್ಳಿಯವ್ರದ್ದಾದ್ರು. ಸೊ ನಾವ್ ಇದ್ದಿದ್ದೆಲ್ಲ ಶಿವಮೊಗ್ಗದಲ್ಲಿ.
ಓಕೆ
ಸೊ ಅಲ್ಲಿಂದ ಇಲ್ಲಿ ಬಂದು 18 ವರ್ಷ ಆಯ್ತು ಬ್ಯಾಂಗ್ಳೂರಲ್ಲಿ.
ಓಕೆ.
ಸೊ ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ. ಸೊ ಅದು ಸ್ಕ್ಯಾನಿಂಗ್ ಸೆಂಟರ್ ವರ್ಕ್ ಮಾಡ್ತಾ ಇದ್ದೆ.
ಹ್ಞೂ
ಸೊ ಅದೆಲ್ಲ ಬಿಟ್ಟು ನನ್ನ ಹೋಟೆಲ್ ಬಿಸ್ನೆಸ್ ಬರ್ಬೇಕು ಅಂತಂದ್ ಹೇಳ್ಬಿಟ್ಟು ಸುಮಾರು ಹೋಟ್ಲ್ಗಳಲ್ಲಿ ನಾನು ಊಟ ಮಾಡಿದ್ದೀನಿ. ನನಗೇನೋ ಅದು ಸ್ಯಾಟಿಸ್ಫೈ ಇರ್ಲಿಲ್ಲ.
ಊಟ ಮಾಡಿದಾಗ ಸೊ ಇದೇನು ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕ್ತಾರೆ. ಸೊ ಆ ಮೇನ್ ಇಂಟೆನ್ಷನ್ ನಾನೊಂದು ಹೋಟ್ಲು ಮಾಡ್ಬೇಕು. ಸೊ ಬಂದಿರೋ ಕಸ್ಟಮರ್ಗೆ ಏನ್ ಅನ್ನಿಸ್ಬೇಕು ಅದನ್ನ ನಾನು ಈಗ ನೀವು
ಈ ಎಲ್ಲಾ ಕೊರತೆಗಳನ್ನ ಇದರಲ್ಲಿ ನನ್ನ ಹೋಟೆಲ್ ಫುಲ್ಫಿಲ್ ಮಾಡಬೇಕು.
ಹೋಟೆಲ್ ಫುಲ್ಫಿಲ್ ಮಾಡ್ಬೇಕು ಅಂತ.
ನನ್ನದೇ ಆಗಿರ್ತಕ್ಕಂಥ ಓನ್ ಬ್ರ್ಯಾಂಡ್ ಇರಬೇಕು, ನನ್ನದೇ ಕೈ ರುಚಿಯನ್ನ ಜನರಿಗೆ ಉಣಬಡಿಸ್ಬೇಕು, ಅದರಲ್ಲಿ ಸಾರ್ಥಕ ಭಾವನ ನಾ ಕಂಡುಕೋಬೇಕು ಅನ್ನುವಂಥದ್ದು ನಿಮ್ದು.
ಹೌದು ಸರ್. ಈಗ ನೀವು ನಮ್ಮ ಹೋಟ್ಲಲ್ಲಿ ಟೇಸ್ಟ್ ನೋಡಿ ಹೇಗಿದೆ ಅಂತ ನೀವು ಹೇಳಿ.
ಹೌದು, ಇಲ್ಲ ನಾನು ಕೂಡ ಇವತ್ತು ಊಟ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತು ನನಗೆ ಅವರು ಬಿಸಿ ರೊಟ್ಟಿಯನ್ನ ಮಾಡಿಕೊಟ್ರು. ಬಿಸಿ ರೊಟ್ಟಿ ಹಾಗೆ ಅದಕ್ಕೆ ಈ ಅಲಸಂದಿ ಕಾಳು ಪಲ್ಯ ಹಾಗೆ ಮತ್ತೆ ಹೀರಿಕಾಯಿ ಪಲ್ಯವನ್ನು ನೀಡಿದ್ರು. ಹಾಗೆ ಒಂಚೂರು ಉಪ್ಪಿನಕಾಯಿ ಹಚ್ಕೊಂಡು ಬಿಸಿ ಬಿಸಿಯಾಗಿರ್ತಕ್ಕಂಥ ಪಲ್ಯ ಆ ಜೋಳದ ರೊಟ್ಟಿ ಜೊತೆ ಸವಿದಾಗ ನನಗೆ ಇನ್ನೇನು ಬೇಡ ಅನ್ನಿಸ್ತು. ಆಮೇಲೆ ಒಳ್ಳೆ ಸಾಂಬಾರು ಮಾಡಿದ್ರು, ತರಕಾರಿ ಸಾರು ಮಾಡಿದ್ರು ಇವತ್ತು.
ಹೌದು,
ಘಮ ಘಮ ಅಂತ ಇತ್ತು ಬಿಸಿ ಬಿಸಿ ಸಾರು. ಇಲ್ಲಿ ನೋಡಿ ಒಳಗಡೆ ಅವರು ತಮ್ಮ ಕಿಚನ್ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಒಳ್ಳೆ ವ್ಯವಸ್ಥಿತವಾಗಿದೆ ಸ್ನೇಹಿತರೆ. ತೋರಿಸ್ತೀನಿ ಅದನ್ನು. ಏನು ಕೊರತೆ ಅವರು ಬಾರ್ದಂಗೆ ಕಿಚನ್ ಎಲ್ಲ ಹೈಟೆಕ್ ಸೌಲಭ್ಯಗಳನ್ನು ಮಾಡಿದ್ದಾರೆ. ಇಲ್ಲಿ ರೆಫ್ರಿಜಿರೇಟರ್ ಇಟ್ಟಿದ್ದಾರೆ. ಆಮೇಲೆ ಎಲ್ಲ ನೀಟು ಮತ್ತು ಕ್ಲೀನ್, ಎಲ್ಲ ಕ್ಲೀನ್ ಆಗಿದೆ. ಯಾವುದೇ ಒಂದು ಧೂಳ, ದುಮ್ಮ, ಹುಳ, ಹುಪ್ಪಡಿ, ಜೊಂಡಿಗ ಇವು ಏನೂ ಕಾಣಲ್ಲ ನಿಮಗೆ. ಈ ಎಲ್ಲೇ ಹೋದರೂ ಸ್ವಚ್ಛತೆಗೆ ನಾವು ಬಹಳ ಮಹತ್ವ ಕೊಡಬೇಕು. ನಮ್ಮ ಆರೋಗ್ಯ ಎಲ್ಲಿದೆ ಅಂದರೆ ಸ್ವಚ್ಛತೆಯಲ್ಲಿದೆ. ನಾವು ಯಾವುದೇ ಹೋಟೆಲಲ್ಲಿ ಈ ಸ್ವಚ್ಛತೆಯನ್ನು ಕಾಣಲ್ಲ, ಈ ಕ್ಲೀನೆಸ್ ಕಾಣಲ್ಲ, ಈ ಹೈಜೆನಿಕ್ಕನ್ನು ಕಾಣಲ್ಲ. ಒಂದು ಏನೋ ಒಂದು ನಮಗೆ ನೋವು ಇದ್ದೇ ಇರುತ್ತೆ. ಎಷ್ಟೇ ರುಚಿ ರುಚಿಯಾಗಿ ಮಾಡಿದರೂ ಕೂಡ ಕ್ಲೀನಾಗಿಲ್ಲಲ್ಲಪ್ಪ, ಎಲ್ಲಿ ಟೇಸ್ಟಿ ಪೌಡರ್ ಯೂಸ್ ಮಾಡಿದಾರೋ ಏನೋ, ಎಂಥ ಎಣ್ಣೆ ಬಳಕೆ ಮಾಡ್ತಾ ಇದ್ದಾರೋ ಏನೋ, ಏನು ಕಲಬೆರಕೆ ಮಾಡಿದಾರೋ ಏನೋ ಅನ್ನೋವಂಥ ಒಂದು ನಮಗೆ ಆತಂಕ ಇದ್ದೇ ಇರುತ್ತೆ. ಆಮೇಲೆ ಕಾಯಿಲೆಗಳು ಬಂದಾಗ ಮನುಷ್ಯ ಚಿಂತೆ ಮಾಡೋದು ಸ್ವಾಭಾವಿಕ. ಇಲ್ಲಿ ನಮಗೆಲ್ಲ ಪಾರದರ್ಶಕವಾಗಿದೆ. ವಿನಯ್ ಅವ್ರ ಹೋಟೆಲಲ್ಲಿ ನೀವು ಎಲ್ಲವನ್ನು ಕಣ್ತುಂಬಿಸ್ಕೋಬಹುದು, ಅಷ್ಟೇ ಸಂತೋಷ ಪಡ್ಬೋದು. ಮನೆಯಲ್ಲಿ ಇಲ್ಲದಂಥ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ.
ಅದು ಮಾತ್ರ 100ಕ್ಕೆ 100% ನಾನು ಹೇಳ್ತೀನಲ್ಲ, ನಮ್ಮ ಹೋಟ್ಲಿಗೆ ಬಂದು ಪ್ರತಿಯೊಂದು ಗ್ರಾಹಕರು ಅಷ್ಟೇ ಮನೆ ಊಟದಲ್ಲಿ ಮನೇಲೇ ಕುತ್ಕೊಂಡು ಊಟ ಮಾಡ್ವಿ ಅನ್ನೋ ತರನೇ ಫೀಲ್ ಇದೆ ಅಂತಾನೆ ಹೇಳ್ಕೊಳೋದು.
ಹ್ಮ್ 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 ಹ್ಮ್
ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದು ಎಲ್ಲ ಕಸ್ಟಮರ್. ಇನ್ನ ನಮ್ ಕೈಲಿ ಏನಾದ್ರೂ ಬೈ ಚಾನ್ಸ್ ಚೇಂಜಸ್ ಮಾಡ್ಬೇಕು ಅಂದ್ರೂ ಅವರಿಂದಾನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನಾವು ಚೇಂಜಸ್ ಮಾಡ್ತೀವಿ ಹೊರತು ಯಾವ್ದೇ ರೀತಿ ಟೇಸ್ಟಿಂಗ್ ಪೌಡರ್ ಅದು ಇದೆಲ್ಲ ಹಾಕ್ಬಿಟ್ಟು ಕಸ್ಟಮರ್ ಹೆಲ್ತ್ ಹಾಳು ಮಾಡಬಾರ್ದು ಅನ್ನೋ ಉದ್ದೇಶ ಇಲ್ಲ.
ಹ್ಮ್ ಹಾ ಹಾ
ಹಾಗಾಗಿನೇ ಆದಷ್ಟು ಕಷ್ಟಪಟ್ಟು ಕೈ ರುಚಿ ಕೊಟ್ಟು ಮಾಡ್ಬೇಕು ಅಂತ ಮಾಡ್ತಾ ಇದೀವಿ.
ಹ್ಮ್ ಹಾ ಖಂಡಿತ ಸ್ನೇಹಿತರೆ, ನೋಡಿ ನಾವು ಹೇಳೋದಿಷ್ಟೇ, ಇಂಥ ಒಂದು ಬೇರೆ ಬೇರೆ ಹೋಟೆಲ್ಗಳಲ್ಲಿ ಬೇರೆ ಬೇರೆ ವಿಷಯಗಳು ನಮ್ಗೆ ಸಿಗ್ತವೆ.
ಸೊ ನೀವು ಸಪೋರ್ಟ್ ಮಾಡಿ.
ಈ ಹೋಟೆಲ್ಗಳಲ್ಲಿ ನಾನು ಮಾಡಲಿಕ್ಕೆ ವಿಡಿಯೋ ಮಾಡಲಿಕ್ಕೆ ಇದೇ ಒಂದು ಕಾರಣ. ಬೇರೆ ಹೋಟೆಲ್ಗಿಂತ ಈ ಹೋಟೆಲ್ ಭಿನ್ನವಾಗಿತ್ತು. ಆ ಭಿನ್ನತೆ ಏನನ್ನು ನಿಮ್ಮ ಬಾಯಲ್ಲಿ ನಾ ತಿಳ್ಕೊಬೇಕು. ನೀವು ಕೂಡ ಇದರಲ್ಲಿ ಕಾಮೆಂಟ್ ಮಾಡೋದ್ರ ಮೂಲಕ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥ ಒಂದು ಸಣ್ಣ ಪುಟ್ಟ ಹೋಟೆಲ್ಗಳನ್ನೇ ನೀವು ಬೆಳೆಸಬೇಕು, ಉಳಿಸ್ಬೇಕು, ಬೆಳೆಸಬೇಕು. ಇದು ನಾಲ್ಕು ಜನರಿಗೆ, ಇದು ಸಾರ್ವಜನಿಕ ಸಂಸ್ಥೆ ಇದ್ದಂಗೆ ಸಾಮಾನ್ಯ ಜನರಿಗೆ ಒಂದು ಸೇವಾ ಮನೋಭಾವನೆಯಿಂದ ಅವರು ಮಾಡ್ತಾ ಇದ್ದಾರೆ, ಜನ ಕಲ್ಯಾಣ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಅವರು ತೃಪ್ತಿಯನ್ನು ಕಾಣ್ತಾ ಇದ್ದಾರೆ. ಅವರಲ್ಲಿ ಮುಖದಲ್ಲಿ ಒಂದು ಖುಷಿ ಇದೆ, ಆತ್ಮವಿಶ್ವಾಸ ಇದೆ, ನಂಬಿಕೆ ಇದೆ, ಇನ್ನೂ ಹೆಚ್ಚಿನ ಮಾಡಬೇಕು ಅನ್ನುವಂಥ ಒಂದು ತವಕ ಇದೆ. ಅದೆಲ್ಲ ಈಡೇರಬೇಕು. ನಾವೆಲ್ಲರೂ ಜೊತೆ ಅವರಿಗೆ, ವಿನಯ್ ಅವರಿಗೆ ಸಪೋರ್ಟ್ ಮಾಡೋಣ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರುಚಿಯನ್ನು, ಕೈ ರುಚಿ ಅವರು ನಾವು ಎಲ್ಲರ ಜನರಿಗೆ ಕೊಡುವಂತಾಗಲಿ.
ಖಂಡಿತ ಸರ್.
ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ ವಿನಯ್ ಅವರೇ, ನಮಸ್ಕಾರ.
ನಮಸ್ತೆ.